ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ದರ್ಶನ್ ಹಾಗೂ kiccha sudeep ಒಂದು ಕಾಲದಲ್ಲಿ ಕುಚ್ಚುಕು ಫ್ರೆಂಡ್ಸ್ಗಳು. ಮೆಜೆಸ್ಟಿಕ್ ಸಿನಿಮಾ ನಾನು ಬಿಟ್ಕೊಟ್ಟೆ ಅನ್ನೋ kiccha sudeep ಒಂದೇ ಮಾತಿಗೆ ದರ್ಶನ್ ಕೆಂಡಾಮಂಡಲವಾಗಿಬಿಟ್ಟಿದ್ರು. ಅವತ್ತಿಂದ ಇಲ್ಲಿಯವರೆಗೂ sudeep ದರ್ಶನ್ ಬಗ್ಗೆ ನಯವಾಗಿ ಮಾತನಾಡಿದ್ರು. dboss ದರ್ಶನ್ ಮಾತ್ರ ಆ ಜನ್ಮ ಶತ್ರುವಿನಂತೆ ಇಲ್ಲಿಯವರೆಗೂ ವಿರೋಧಿಸ್ತಲೇ ಬರ್ತಾ ಇದ್ದಾರೆ. ಅದೇನೇ ಇದ್ರೂ ಅಭಿಮಾನಿಗಳಿಗೆ ದರ್ಶನ್ sudeep ಮತ್ತು ಒಂದಾಗಬೇಕು ಅನ್ನೋ ಅಭಿಪ್ರಾಯ ಇಂದಿಗೂ ಕೂಡ ಇದೆ ಬಿಡಿ. ಆದರೆ ನಿನ್ನೆ ನಡೆದ sudeep ಬರ್ಡೇ ದಿನ ಮಾತು ಮಾತಿಗೂ ದರ್ಶನ್ ಅಭಿಮಾನಿಗಳನ್ನು ಕೆಣಕ್ತಾ ಇದ್ದಿದ್ದು ಪರೋಕ್ಷವಾಗಿ ಗೊತ್ತಾಗ್ತಾ ಇತ್ತು. ದರ್ಶನ್ ಅಭಿಮಾನಿಗಳ ಮನಸ್ಥಿತಿ ಹೇಗಿದೆ, ನನ್ನ ಫ್ಯಾನ್ಸ್ಗಳ ವ್ಯಕ್ತಿತ್ವ ಹೇಗಿದೆ, ವರ್ತನೆ ಹೇಗಿದೆ ಅನ್ನೋದನ್ನು ತಿವಿದು ತಿವಿದು ಹೇಳ್ತಾ ಇದ್ದ ಹಾಗೆ ಕಾಣ್ತಾ ಇತ್ತು. ಸ್ನೇಹಿತರೆ, sudeep ಬರ್ಡೇನ ಎಮ್ ಇ ಎಸ್ ಗ್ರೌಂಡ್ ಅಂದರೆ ಜಯನಗರದ ಎಮ್ ಇ ಎಸ್ ಗ್ರೌಂಡ್ನಲ್ಲಿ ಸೆಲೆಬ್ರೇಟ್ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮೈಕ್ ಹಿಡಿದು kiccha sudeep ಮಾತನಾಡಲಿಕ್ಕೆ ಶುರು ಮಾಡಿದ್ರು. ಪಂಚ್ ಮೇಲೆ ಪಂಚ್ ಕೊಡ್ತಾ ಇದ್ರು. ಅದೆಲ್ಲವೂ ಕೂಡ ದರ್ಶನ್ ವಿರುದ್ಧವೇ ಮಾತನಾಡ್ದ ಹಾಗೆ ಇತ್ತು. ಆರಂಭದಲ್ಲಿ ಏನೆಲ್ಲ ಮಾತನಾಡಿದ್ರು, ಹಾಗಾದರೆ ಆ ಪಂಚ್ಗಳು ಹೇಗಿತ್ತು, ದರ್ಶನ್ ಫ್ಯಾನ್ಸ್ಗಳಿಗೆ ಕೊಟ್ಟ ಖಡಕ್ ರಿಯಾಕ್ಷನ್ ಅದು ಅನ್ನೋ ಮಾತುಗಳು ಕೂಡ ಈಗಾಗಲೇ ಕೇಳಿ ಬರ್ತಾ ಇದೆ. ಹಾಗಾದರೆ ಮೊದಲನೇದಾಗಿ, ನನ್ನ ಫ್ಯಾನ್ಸ್ ನನಗೆ ಕಳಂಕ ತಂದಿಲ್ಲ, ನಾನು ಕೂಡ ತರೋದಿಲ್ಲ ಅಂತ. ನೀವೆಲ್ಲರೂ ಕೂಡ ಈಗ ದರ್ಶನ್ ವಿರುದ್ಧವಾಗಿ ಕೇಳಿ ಬರ್ತಾ ಇರೋ ಮಾತುಗಳು ಎಲ್ಲರೂ ಕೂಡ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಾ. ಅವ್ರ ಫ್ಯಾನ್ಸ್ಗಳು ವರ್ತನೆ ಜೊತೆಗೆ ಮೀಡಿಯಾ ವಿರುದ್ಧವಾಗಿ ಮಾತನಾಡೋದು, ಜೊತೆಗೆ ಫ್ಯಾನ್ಸ್ಗಳೇ ಅವರನ್ನು ಜೈಲಿಗೆ ಹಟ್ಟಲಿಕ್ಕೆ ಕಾರಣ ಆಯಿತು. ಅವ್ರ ಬೇಲು ಕೂಡ ಮುಂದೆ ಹೋಗುವ ಸಾಧ್ಯತೆ ಅವ್ರ ಫ್ಯಾನ್ಸ್ಗಳ ವರ್ತನೆಯಿಂದ ಆಗ್ತಾ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಆ ವಿಷಯವಾಗಿ ಹೀಗೆ ಮಾತನಾಡಿದ್ರ ಅಂತ, ನನ್ನ ಫ್ಯಾನ್ಸ್ ನನಗೆ ಯಾವತ್ತೂ ಕೂಡ ಕಳಂಕ ತಂದಿಲ್ಲ, ನಾನು ಕೂಡ ತರೋದಿಲ್ಲ ಅಂತ ನನ್ನ ಫ್ಯಾನ್ಸ್ ನನ್ನ ಫ್ಯಾನ್ಸ್ ಅಂತ ಪದೇ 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 ಹೇಳ್ತಾ ಎಲ್ಲೋ ಒಂದು ಕಡೆ ದರ್ಶನ್ ಅಭಿಮಾನಿಗಳಿಗೆ ಕ್ಲಾಸ್ ತಗೊಳ್ತಾ ಇದ್ದಾರಾ ಅಥವಾ ಅವರಿಗೆ ನೀತಿ ಪಾಠವನ್ನೇನಾದರೂ ಹೇಳ್ತಾ ಇದ್ದಾರಾ ಅನ್ನೋ ರೀತಿಯಾಗಿ ಕಾಣಿಸ್ತಾ ಇತ್ತು. ಒಟ್ಟಾರೆಯಾಗಿ ಈ ದರ್ಶ್ kiccha sudeep ಅವರು ಕೊಡ್ತಾ ಇದ್ದಂಥ ಟಾಂಗ್ಸ್ಗಳು ಎಲ್ಲವೂ ಕೂಡ ಡೈರೆಕ್ಟಾಗಿ ಹೋಗಿ ದರ್ಶನ್ ಅಭಿಮಾನಿಗಳಿಗೆ ತಿವಿತಾ ಇರೋ ಥರ ಕಾಣಿಸ್ತಾ ಇತ್ತು. ಯಾಕೆಂದರೆ ದರ್ಶನ್ ಅಭಿಮಾನಿಗಳ ಅತಿರೇಕ, ಪರಾಕಾಷ್ಠೆ, ಅವರು ಎಲ್ಲೇ ಹೋಗಲಿ ಅವರ ಅಭಿಮಾನಿಗಳ ಮಾತು ಜೊತೆಗೆ ಅವರ ವರ್ತನೆಗಳು ಎಲ್ಲವೂ ಕೂಡ ಅದೇ ರೀತಿಯಾಗಿರುತ್ತೆ. ಕಲ್ಟ್ ಫ್ಯಾನ್ಸ್ಗಳು ಜೊತೆಗೆ ಯಾವುದಕ್ಕೂ ಕೂಡ ಅಂಜಲ್ಲ, ಅಳುಕಲ್ಲ, ಜೊತೆಗೆ ಕೇಕೆ ಗಲಾಟೆಗಳು, ಅಭಿಮಾನವನ್ನು ವ್ಯಕ್ತಪಡಿಸೋದು, ಜೈಲಿಗೆ ಹೋದರೂ ಟ್ಯಾಟುಗಳನ್ನು ಹಾಕ್ಕೊಳ್ಳೋದು, ಇವೆಲ್ಲವುಗಳನ್ನು ತಕ್ಕಡಿಯಲ್ಲಿಟ್ಟು ಅದನ್ನು ತೂಗಿ ಈ ರೀತಿಯಾಗಿ ಅಂಧಾಭಿಮಾನವನ್ನು ಎತ್ತಿ ತೋರಿಸುವ ಪ್ರಯತ್ನದಲ್ಲಿ ಈ ರೀತಿಯಾಗಿ ಮಾತನಾಡಿದ್ರ, ಸೈಲೆಂಟಾಗಿ ಪಂಚ್ ಕೊಟ್ರ sudeep ಅವರು ಅಂತ ಅನ್ನಿಸ್ತಾ ಇತ್ತು. ಜೊತೆಗೆ ಇನ್ನೊಂದು ಪಂಚು ಕೂಡ ಕೊಟ್ಟರು, ಸಿನಿಮಾ ಎಲ್ಲರೂ ಮಾಡ್ತಾರೆ, ಸಿನಿಮಾಕ್ಕಿಂತ ವ್ಯಕ್ತಿತ್ವ ಮುಖ್ಯ ಅನ್ನೋದನ್ನು ಕೂಡ ಹೇಳಿದ್ರು. ಯಾಕೆಂದರೆ ಸಿನಿಮಾಗಳ ಮುಖಾಂತರ ನಾವು ರೋಲ್ ಮಾಡೆಲ್ ಆಗಬೇಕಾಗತ್ತೆ. ನಮ್ಮ ಸಿನಿಮಾಗಳಲ್ಲಿನ ಪಾತ್ರವನ್ನು ಅವರು ತಮ್ಮ ನಿಜ ಜೀವನಕ್ಕೆ ಕಂಪೇರ್ ಮಾಡ್ಕೊಂಡು ನೋಡ್ತಾರೆ. ಹಾಗಾಗಿಯೇ ಈ ರೀತಿಯಾದಂಥ ಅಭಿಮಾನ ಬೆಳೀಲಿಕ್ಕೆ ಸಾಧ್ಯ. ಹಾಗಾಗಿ ಸಿನಿಮಾವನ್ನು ಎಲ್ಲರೂ ಮಾಡ್ತಾರೆ ಅಂತ ಹೇಳಿದ್ರೆ ವ್ಯಕ್ತಿತ್ವವನ್ನು ಉಳಿಸ್ಕೊಳ್ಬೇಕಾಗತ್ತೆ. ನಾವು ತಮ್ಮ ಪರ್ಸ್ನಲ್ ಲೈಫ್ನಲ್ಲೂ ಕೂಡ ಎಷ್ಟು ನೀಟಾಗಿದ್ದೀವಿ, ಕ್ಲೀನಾಗಿದ್ದೀವಿ ಅನ್ನೋದು ಕೂಡ ಗೊತ್ತಾಗುತ್ತೆ ಅನ್ನೋದು ರೀತಿಯಾಗಿ sudeep ಅವರು ಮಾತನಾಡಿದ ಹಾಗಿತ್ತು.
ಸಿನಿಮಾಗಿಂತ ವ್ಯಕ್ತಿತ್ವ ಅನ್ನೋ ಮಾತಿದೆಯಲ್ಲ, ಅದು ದರ್ಶನ್ ಡೈರೆಕ್ಟಾಗಿ ದರ್ಶನ್ ವಿಚಾರಕ್ಕೆ ಮಾತನಾಡಿದ ಹಾಗೆ ಪರೋಕ್ಷವಾಗಿ ನೇರವಾಗಿ ದರ್ಶನ್ಗೆ ಎಸೆದಂಥ ಬಾಣ ಇದಾಗಿತ್ತು ಅನ್ನೋ ಮಾತುಗಳು ಕೂಡ ಬಹಳಷ್ಟು ಕಡೆ ಕೇಳಿಬಂತು. ಯಾಕೆಂದರೆ ಸಿನಿಮಾ ಎಲ್ಲರೂ ಮಾಡ್ತಾರೆ, ಹಣವನ್ನು ಎಲ್ಲರೂ ಕೂಡ ಸಂಪಾದನೆ ಮಾಡ್ತಾರೆ, ಅಭಿಮಾನಿಗಳನ್ನು ಹೇಗೆ ಬೇಕಾದರೂ ಸಿನಿಮಾ ಮಾಡಿ ಗಿಟ್ಟಿಸ್ಕೊಳ್ತಾರೆ. ಅದ್ರ ಕ್ಯಾರೆಕ್ಟರ್ ಇದೆಯಲ್ಲ, ಆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಮಾಡಬೇಕು ಅಂದರೆ ಅವ್ರ ನಿಜ ಜೀವನದಲ್ಲಿ ಆ ರೀತಿಯಾಗಿ ಬದುಕಿರಬೇಕಾಗತ್ತೆ. ಜೊತೆಗೆ ಇನ್ನೊಂದು ಮಾತು ಕೂಡ ಹೇಳಿದ್ರು, ಬೆಳೆಯೋದು ಮುಖ್ಯವೇ ಅಲ್ಲ. ಈ ಮಾತು ಬಹಳಷ್ಟು ಗಮನ ಹರಿಸ್ಬೇಕಾಗತ್ತೆ ನಾವು, ಬೆಳೆಯೋದು ಇಂಪಾರ್ಟೆಂಟ್ ಅಲ್ವೇ ಅಲ್ಲ ಅಂತ. ಯಾಕೆಂದರೆ ದರ್ಶನ್ ಅವ್ರನ್ನೇ ನಾವು ಕಂಪೇರ್ ಮಾಡಿದಾಗ ಅವರು ಈಗ ಯಾವ ಹಂತ ಮಟ್ಟ ಬೆಳೆದಿದ್ದಾರೆ, ಯಾವ ಲೆವೆಲ್ಗಿದ್ದಾರೆ, ಜೊತೆಗೆ ಸಕ್ಸಸ್ನ ಪೀಕ್ನೂ ಕೂಡ ನೋಡಿದ್ದಾರೆ. ಅವರ ಸಿನಿಮಾಗಳು ಎಂಥ ಆರ್ಡಿನರಿ ಕಥೆಯಾಗಿದ್ದರೂ ಬಾಕ್ಸ್ ಆಫೀಸ್ ಕಲೆಕ್ಷನ್ನಲ್ಲಿ ಏನು ತೊಂದರೆನೇ ಇಲ್ಲ, ದೋಖಾನೇ ಇಲ್ಲ ಅನ್ನೋದು ಗೊತ್ತಿದೆ. ಬೆಳೆಯೋದು ಮುಖ್ಯವೇ ಅಲ್ಲ ಅನ್ನೋ ಮಾತನ್ನು ಹೇಳ್ತಾ sudeep ಯಾರ ಜೊತೆ ಬೆಳಿತೀವಿ, ನಮ್ಮ ಸುತ್ತಮುತ್ತಲಿನ ಗ್ಯಾಂಗ್ ಹೇಗಿದೆ, ನಮ್ಮ ಸ್ನೇಹಿತರು ಹೇಗಿರ್ತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ ಅನ್ನೋ ಮಾತು ಕೂಡ ಕೇಳಿಬಂತು. ಒಂದೊಂದು ಕೂಡ ಎಲ್ಲೋ ಒಂದು ಕಡೆ ಸಾಮಾಜಿಕ ಕೆಲಸವನ್ನು ನಾನು ಕೂಡ ಮಾಡ್ಕೊಂಡು ಬಂದಿದ್ದೀನಿ, ನನ್ನ ವ್ಯಕ್ತಿತ್ವ ಹೇಗಿದೆ, ಜೊತೆಗೆ ನನ್ನ ಗೆಳೆಯರ ಬಳಗ ಹೇಗಿದೆ, ಅಂಥವ್ರು ಒಳ್ಳೆಯವ್ರು ನನ್ನ ಜೊತೆಗೆ ಇದ್ದಿದ್ದರಿಂದಲೇ ಹೀಗೆಲ್ಲ ನಾನು ಈ ಹಂತಕ್ಕೆ ಬಂದೆ ಅನ್ನೋದು. ದರ್ಶನ್ ಅವರ ಸಹಚರರ ಗ್ಯಾಂಗನ್ನು ನೀವು ಇವಾಗಲೇ ನೋಡಿದ್ದೀರಾ. ಎಲ್ಲರೂ ಕೂಡ ಪುಂಡರು, ಪೋಕಿರಿಗಳು ಅನ್ನೋ ರೀತಿಯಾಗಿ ಸಾಮಾಜಿಕ ವಲಯದಲ್ಲಿ ಕೇಳಿಬರ್ತಾರೋ ಮಾತುಗಳು. ಯಾಕೆಂದರೆ ಈಗ ಆರೋಪಿ ಸ್ಥಾನದಲ್ಲಿದ್ದು ಜೈಲು ಪಾಲಾಗಿರ್ತಕ್ಕಂಥ ಆರೋಪಿಗಳನ್ನು ನೋಡಿದಾಗ ಅವರೆಲ್ಲರೂ ಕೂಡ ಸಮಾಜದಲ್ಲಿ ಯಾವುದೋ ಒಂದು ಉನ್ನತ ಹಂತದಲ್ಲಿ ಗುರುತಿಸ್ಕೊಂಡವರಲ್ಲ. ಜೊತೆಗೆ ಅಂಥವ್ರ ಜೊತೆ ದರ್ಶನ್ ಅವರ ಸ್ನೇಹ ಇದೆಯಾ ಅನ್ನೋ ಮಾತನ್ನು ಇಲ್ಲಿ ತಿವಿಲಿಕ್ಕೆ ಈ ರೀತಿಯಾಗಿ ಹೇಳಿದ್ರು ಏನೋ ಅನ್ನೋ ಒಂದಿಷ್ಟು ಅನುಮಾನಗಳು ಕೂಡ ಕೇಳಿಬರುತ್ತೆ. ಜೊತೆಗೆ ಈ ಮಾತಿದೆಯಲ್ಲ, ಈ ಮಾತನ್ನು ನೀವೇ ಪರಾಮರ್ಶೆ ಮಾಡಬೇಕು, ಅವಲೋಕಿಸಬೇಕು, ವಿಶ್ಲೇಷಣೆ ಮಾಡಿ ನೋಡಬೇಕು. ಯಾಕೆಂದರೆ ಫ್ಯಾನ್ಸ್ ನನ್ನನ್ನು ತಗ್ಗಿ ಬಗ್ಗಿ ನಡೆಸ್ತಿದ್ದಾರೆ, ನನ್ನ ಫ್ಯಾನ್ಸ್ಗಳೇ ನನ್ನ ದಾರಿದೀಪ ಅಂತ. ಯಾಕೆಂದರೆ ಯಾವಾಗಲೂ ಕೂಡ ತಲೆ ತಗ್ಗಿಸೋದು ಬೇರೆ, ತಲೆ ಬಾಗೋದು ಬೇರೆ. ಆದರೆ ದರ್ಶನ್ ಅವರ ವಿಚಾರಕ್ಕೆ ಬಂದರೆ ಈಗ ತಲೆ ತಗ್ಗಿಸುವ ಪರಿಸ್ಥಿತಿ ಬಂದುಬಿಟ್ಟಿರೋದು. ಅವರು ಅಭಿಮಾನಿಗಳ ಎದುರು ಯಾವತ್ತೂ ಕೂಡ ತಲೆಬಾಗಿ ನಡಿ ನಡೆದ್ರು, ಜೊತೆಗೆ ಈ ಹಂತಕ್ಕೂ ಕೂಡ ಬೆಳೆದ್ರು ಅಂತ ಇಲ್ಲಿಯವರೆಗೂ ಎಲ್ಲರೂ ಕೂಡ ಅಂದುಕೊಂಡಿದ್ರು, ಭಾವಿಸಿದ್ರು. ಆದರೆ ಈಗ ಅಭಿಮಾನಿಗಳ ಎದುರಿಗೆ ತಲೆ ತಗ್ಗಿಸುವ ಪರಿಸ್ಥಿತಿ ಬಂದುಬಿಟ್ಟಿದೆ. ಇಂತಹ ಅಪರಾಧದಲ್ಲಿ, ಇಂತಹ ಕೃತ್ಯದಲ್ಲಿ ಅವರು ಭಾಗಿಯಾಗಿದ್ದಾರೆ ಅನ್ನೋದನ್ನ ಅರಗಿಸಿಕೊಳ್ಳಿಕ್ಕೆ ಅಸಾಧ್ಯ. ಆದರೂ ಕೂಡ ಅವರ ಬೆನ್ನ ಹಿಂದೆ ಅಭಿಮಾನಿಗಳಿದ್ದಾರೆ. ಆದರೆ ನನ್ನನ್ನು ಈ ರೀತಿಯಾಗಿ ತಗ್ಗಿ ಬಗ್ಗಿ ನಡೆಸ್ತಾ ಇರೋದೇ ಅಭಿಮಾನಿಗಳು, ನನ್ನ ಫ್ಯಾನ್ಸ್ ಅಂತ kiccha sudeep ಅವರೇ ನನಗೆ ದಾರಿದೀಪ ಅನ್ನೋ ಮಾತನ್ನು ಕೊಟ್ಟುಬಿಟ್ರು. ಜೊತೆಗೆ ಈ ರೀತಿಯಾದಂಥ ಪಂಚನ ಕೊಟ್ಟಿದ್ದು ಯಾರಿಗೆ? ದರ್ಶನ್ಗ ಅಥವಾ ದರ್ಶನ್ ಫ್ಯಾನ್ಸ್ಗ? ದರ್ಶನ್ ಫ್ಯಾನ್ಸ್ಗಳು ಹೇಗಿರಬೇಕು ಅನ್ನೋದನ್ನು ಮಾರ್ಮಿಕವಾಗಿ ಹೇಳಲಿಕ್ಕ ಅನ್ನೋ ಒಂದಿಷ್ಟು ಡೌಟ್ಸ್ಗಳು ಕೂಡ ಬಹಳಷ್ಟು ಜನರನ್ನ ಕಾಡ್ತಾ ಇತ್ತು. ಜೊತೆಗೆ ಫ್ಯಾನ್ಸ್ ನನ್ನನ್ನು ಫಾಲೋ ಮಾಡಲ್ಲ, ನಾನು ಫ್ಯಾನ್ಸ್ಗಳನ್ನು ಫಾಲೋ ಮಾಡ್ತೀನಿ ಅಂತಲೂ ಕೂಡ sudeep ರವರು ಹೇಳಿಬಿಟ್ರು. ನಿಮ್ಮನ್ನು ಫಾಲೋ ಮಾಡಿಕೊಂಡು ನಿಮ್ಮ ಫ್ಯಾನ್ಸ್ ಇಷ್ಟು ಸಭ್ಯಸ್ಥರಾಗಿದ್ದಾರೆ, ಪ್ರೀತಿ ಪಾತ್ರರಾಗಿದ್ದಾರೆ, ಗಲಾಟೆ ಗದ್ದಲಗಳಿಲ್ಲದೆ ಇದ್ದಾರೆ ಅನ್ನೋ ಪ್ರಶ್ನೆ ಕಿಚ್ಚನ ಎದುರಿಗೂ ಕೂಡ ಬಂತು ಅವರಿಗೆ ಕೇಳಿದಂಥ ಪ್ರಶ್ನೆಗೆ. ಅವಾಗ ಇದೇ sudeep ಕೊಟ್ಟಂಥ ಉತ್ತರ ಇದು. ಪಕ್ಕಾ ದರ್ಶನ್ ಅಭಿಮಾನಿಗಳಿಗೆ ಕೊಟ್ಟಂಥ ಪಂಚ್ ಅನ್ನೋ ರೀತಿಯಾಗಿತ್ತು. ಹಾಗಾಗಿಯೇ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾದಂಥ ಮಾತುಗಳು ವೈರಲ್ ಆಗ್ತಾ ಇರೋದು. ನನ್ನ ಫ್ಯಾನ್ಸ್ಗಳು ತೋರಿಸೋ ಪ್ರೀತಿಯಲ್ಲಿ ಜಸ್ಟ್ ಒನ್ ಪರ್ಸೆಂಟ್ ನನ್ನೊಳಗೆ ಇದ್ದಿದ್ದಕ್ಕೆ ಇಲ್ಲಿ ಬಂದು ನಿಂತ್ಬಿಟ್ಟಿದ್ದೀನಿ, ಅವರು ಬಹಳಷ್ಟು ಪ್ರೀತಿ ಕೊಟ್ಟುಬಿಟ್ಟಿದ್ದಾರೆ, ನಾನೇ ಅವ್ರನ್ನ ಫಾಲೋ ಮಾಡ್ತಾ ಇದ್ದೀನಿ ಅನ್ನೋ ಪಂಚಿಂಗ್ ಡೈಲಾಗ್ ಆಗಿತ್ತು. ಹಾಗಾದರೆ ಈ ಪಂಚ್ ಯಾರಿಗೆ ಕೊಟ್ಟಿದ್ರು ಹೆಚ್ಚು ಕಡಿಮೆ ನಿಮಗೆ ಗೊತ್ತಾಗುತ್ತೆ ಇದು ಯಾರಿಗೆ ಹೇಳಿದಂಥ ಮಾತು ಅಂತ. ಒಟ್ಟಾರೆಯಾಗಿ ಈ ರೀತಿಯಾಗಿ ಹೇಳೋ ಮುಖಾಂತರ ಮಾರ್ಮಿಕವಾಗಿ ತಿವಿತಾ ಇದ್ರ, ಅಥವಾ ದರ್ಶನ್ ಅಭಿಮಾನಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ರ, ಅಥವಾ ಒಂದಿಷ್ಟು ನೀತಿ ಪಾಠವನ್ನು ಮಾಡ್ತಾ ಇದ್ರ, ಅಥವಾ ಕ್ಲಾಸ್ ತೆಗೆದುಕೊಳ್ತಾ ಇದ್ರ, ಒಬ್ಬ ನಟ ಹೇಗಿರಬೇಕು, ಜೊತೆಗೆ ಅವರ ಅಭಿಮಾನಿಗಳು ಹೇಗಿರಬೇಕು, ಅವರ ವರ್ತನೆ ಹೇಗಿರಬೇಕು ಅನ್ನೋದನ್ನು ದರ್ಶನ್ ಅಭಿಮಾನಿಗಳಿಗೆ ಹೇಳ್ತಾ ಇದ್ರ, ಅಥವಾ ದರ್ಶನ್ ಅವ್ರಿಗೂ ಕೂಡ ಅವ್ರನ್ನೇ ಟಾರ್ಗೆಟ್ ಮಾಡಿ ಮಾತನಾಡ್ತಾ ಇದ್ರೋ ಗೊತ್ತಾಗಲಿಲ್ಲ. ಒಟ್ಟಾರೆಯಾಗಿ ಎಮ್ ಇ ಎಸ್ ಗ್ರೌಂಡ್ನಲ್ಲಿ ಈ ರೀತಿಯಾಗಿ ಮಾತನಾಡ್ತಿದ್ದ ಹಾಗೆ ಕಿಚ್ಚನ ಅಭಿಮಾನಿಗಳೆಲ್ಲರೂ ಕೂಡ ಕೆ ಕೆ ಚಪ್ಪಾಳೆ ಶಿಳ್ಳೆಗಳನ್ನು ಹಾಕ್ತಾ ಇದ್ರು. ಕೆಲವೊಬ್ಬರು ಅವರವರೇ ಪೋಸ್ಟ್ಗಳನ್ನು ಹಾಕ್ಕೊಂಡು ಇದು ಯಾರಿಗೆ ಹೇಳಿದ್ದು ಅಂತ ನನಗೆ ಗೊತ್ತು ಅನ್ನೋ ರೀತಿಯಾಗೂ ಕೂಡ ಸೆಲೆಬ್ರೇಟ್ ಮಾಡಿದ್ರು. ಇನ್ನು ಯಂಗಾಗಿ ಯಂಗ್ ಸ್ಟಾರ್ ಆಗೇ ಇದ್ದಾರೆ kiccha sudeep. ಇನ್ನೂ ಅನೇಕ ಸಿನಿಮಾಗಳನ್ನು kannada ಚಿತ್ರರಂಗಕ್ಕೆ ಕೊಡುಗೆಯಾಗಿ ನೀಡಬಲ್ಲರು. ಆ ವಿಚಾರವಾಗಿ ಎಲ್ಲೂ ಕೂಡ ತಲೆ ತಗ್ಗಿಸುವ ಕೆಲಸವನ್ನು ಎಂದಿಗೂ ಕೂಡ ಮಾಡಿಲ್ಲ, ಮಾಡೋದು ಇಲ್ಲ ಅನ್ನೋದನ್ನು ಅವರು ಕೂಡ ಸ್ಪಷ್ಟಪಡಿಸ್ತಾ ಇದ್ರು. ಹಾಗಾಗಿ ಮಾತಿನಲ್ಲೂ ತುಂಬ ಬೆಣ್ಣೆಯಲ್ಲಿ ಕೂದಲು ತೆಗೆದಂತೆ ಮಾತನಾಡೋ kiccha sudeep ಇವತ್ತಿನ ಬರ್ಡೇ ವೇದಿಕೆಯನ್ನು ಕೂಡ ಬಹಳ ಸುಂದರವಾಗಿ ಬಳಸ್ಕೊಂಡ್ರು, ಬಹಳ ನಾಜೂಕಾಗೆ ಮಾತನಾಡಿಬಿಟ್ರು. ಒಟ್ಟಾರೆಯಾಗಿ ಅದು ಅವರ ಉದ್ದೇಶ ಏನಾಗಿತ್ತೋ ಏನೋ ಗೊತ್ತಿಲ್ಲ, ಬಟ್ ಆದರೆ ಎಲ್ಲರೂ ಕೂಡ ಆಗ ಅಂದುಕೊಳ್ತಾ ಇದ್ದಾರೆ ದರ್ಶನ್ ಅವರ ಅಭಿಮಾನಿಗಳಿಗೆ ಅವರಿಗೆ ಮಾತನಾಡಿದ್ದು ಅಂತ. ಎನಿಹೌ ಒಂದು ಒಳ್ಳೆಯ ಸುಂದರ ಸ್ನೇಹ ಇವರಿಬ್ಬರದ್ದು, ತುಂಬ ಚೆನ್ನಾಗಿದ್ದಂಥ ಸ್ನೇಹಿತರು. ಅವಕಾಶ ಸಿಕ್ಕರೆ ನಾವು ಮತ್ತೆ ಒಂದಾಗ್ತೀವಿ ಅಂತ ಯಾವಾಗಲೂ ಪದೇ ಪದೇ ಹೇಳೋ kiccha sudeep ಅವರ ಅಭಿಮಾನಿಗಳ ಕನಸನ್ನು ಕೂಡ ಈಡೇರಿಸಬೇಕು. If in case Darshan ಹೊರಗೆ ಬಂದರೆ, ಬದಲಾದರೆ ಇವರಿಬ್ಬರ ಸ್ನೇಹವೂ ಕೂಡ ಹಾಗೆ ಮುಂದುವರಿಬೇಕು ಅನ್ನೋದೇ ಅಭಿಮಾನಿಗಳ ಪರವಾಗಿ ನಮ್ಮ ಆಶಯ ಕೂಡ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.